ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಅಧಿಕಾರ ವಿಕೇಂದ್ರೀಕರಣ, ಮಹಿಳೆಯರ ಸಬಲೀಕರಣ, ಮಹಾತ್ಮ ಗಾಂಧೀಜಿ ಕಂಡ ಗ್ರಾಮಸ್ವರಾಜ್ ಪರಿಕಲ್ಪನೆ ಸಾಕಾರಗೊಳಿಸಬೇಕೆಂಬ ಉದ್ದೇಶದಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೆಚ್ಚು ಅಧಿಕಾರ ನೀಡಿ ಪಂಚಾಯಿತಿಗಳನ್ನು ಶಕ್ತಿ ಕೇಂದ್ರವಾಗಿಸಿದೆ. ಅಭಿವೃದ್ಧಿ ಕಾಮಗಾರಿ ಮಾಡಿ ಮಾದರಿ ಸದಸ್ಯರಾಗಬೇಕೆಂಬ ಇಚ್ಛಾಶಕ್ತಿ ಇದ್ದರೆ ಪ್ರತಿಯೊಂದು ಗ್ರಾಮವೂ ಅಭಿವೃದ್ಧಿ ಕಾಣಲಿದೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ ಎಂ ಗೌಡ ಹೇಳಿದರು. ಶಿರಾತಾಲೂಕಿನ ಮಾಗೋಡು ಗ್ರಾಮ ಪಂಚಾಯಿತಿಯ ನೂತನ ಪಂಚಾಯಿತಿ ಕಟ್ಟಡವನ್ನು ಉದ್ಘಾಟನೆಗೊಳಿಸಿ ಮಾತನಾಡಿದ Mlc Chidanand M Gowda, ಕೇಂದ್ರ ಸರ್ಕಾರ ರೈತರ ಜಮೀನಿನಲ್ಲಿ ಮಳೆ ನೀರನ್ನು ಇಂಗಿಸಿ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ನರೇಗಾ ಯೋಜನೆಯಲ್ಲಿ ಹೆಚ್ಚು ಕಾಮಗಾರಿಗಳನ್ನು ರೈತರಿಗೆ ನೀಡಿ ಅನುಕೂಲ ಮಾಡಿಕೊಡುತ್ತಿದೆ. ಮಹಿಳೆಯರನ್ನು ಸಬಲೀಕರಣಗೊಳಿಸಬೇಕೆಂಬ ಉದ್ದೇಶದಿಂದ ಈಗಾಗಲೇ ಸ್ಥಳೀಯ ಆಡಳಿತದಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಮಹಿಳಾ ಮೀಸಲಾತಿ ನೀಡಿದ್ದು, ಮುಂಬರುವ ದಿನಗಳಲ್ಲಿ ಶೇಕಡ ಐವತ್ತರಷ್ಟು ಮಹಿಳಾ ಮೀಸಲಾತಿ ಕಲ್ಪಿಸಿ ಮಹಿಳೆಯರಿಗೆ ಮತ್ತಷ್ಟು ಅಧಿಕಾರ ಶಕ್ತಿ ನೀಡಲಿದೆ ಎಂದರು. ಜೀನಿ ಆಹಾರ ಉತ್ಪಾದನಾ ಸಂಸ್ಥೆಯ ಸಂಸ್ಥಾಪಕರಾದ ದಿಲೀಪ್ ಕುಮಾರ್ ಮಾತನಾಡಿ, ಸ್ಥಳೀಯ ಆಡಳಿತ ಗಟ್ಟಿಗೊಳಿಸಬೇಕೆಂಬ ಉದ್ದೇಶದಿಂದ ಮಾಗೋಡು ನೂತನ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣಕ್ಕೆ ಜೀನಿ ಆಹಾರ ಉತ್ಪಾದನಾ ಸಂಸ್ಥೆ ಆರ್ಥಿಕ ಸಹಾಯ ನೀಡಿದೆ. ಇದಲ್ಲದೆ ನೂತನ ಗ್ರಾಮ ಪಂಚಾಯಿತಿಯಲ್ಲಿ ಪೀಠೋಪಕರಣಗಳ ಅವಶ್ಯಕತೆಗೆ ಜೀನಿ ಸಂಸ್ಥೆ ವತಿಯಿಂದ ಎರಡು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಆರ್ಥಿಕ ಕೊಡುಗೆ ನೀಡಿದೆ. ಹಾಗೆಯೇ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿರುವ ಗುಳಿಗಿನಹಳ್ಳಿ ಸರ್ಕಾರಿ ಶಾಲೆಯನ್ನು ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ ಎಂ ಗೌಡ ಅವರು ದತ್ತು ಪಡೆದು ತಮ್ಮ ಅನುದಾನದಲ್ಲಿ ಹೈಟೆಕ್ ಶಾಲಾ ಕಟ್ಟಡ ನಿರ್ಮಾಣ ಮಾಡಿದರೆ ನಮ್ಮ ಜೀನಿ ಆಹಾರ ಉತ್ಪಾದನಾ ಸಂಸ್ಥೆಯು ಕೂಡ ಹೆಚ್ಚಿನ ಆರ್ಥಿಕ ನೆರವು ನೀಡಲಿದೆ ಎಂದು ಹೇಳಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯಾದ ಆರ್ ಹರೀಶ್ ಮಾತನಾಡಿ, ಯಾರಿಗೆ ಧ್ವನಿ ಇಲ್ಲವೋ ಅಂಥವರಿಗೆ ಧ್ವನಿಯಾಗಿ ಗ್ರಾಮ ಪಂಚಾಯಿತಿಗಳು ಕರ್ತವ್ಯ ನಿರ್ವಹಿಸಬೇಕು. ಗ್ರಾಮ ಪಂಚಾಯಿತಿ ಆಡಳಿತದಲ್ಲಿ ವಿಕೇಂದ್ರೀಕರಣ ಹೊಂದಿ ಜನಗಳಿಗೆ ಹೆಚ್ಚು ಪ್ರಾತಿನಿಧ್ಯ ನೀಡುವ ಸ್ಥಳೀಯ ಸರ್ಕಾರ ಎಂದರೆ ಅದು ಗ್ರಾಮ ಪಂಚಾಯಿತಿ. ಸಮಸ್ಯೆಗಳನ್ನು ಹೊತ್ತು ಗ್ರಾಮ ಪಂಚಾಯಿತಿಗಳಿಗೆ ಆಗಮಿಸುವ ಜನಸಾಮಾನ್ಯರ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸಿದಾಗ ನಿಮ್ಮ ಸೇವೆ ಸಾರ್ಥಕತೆ ಕಾಣಲಿದೆ ಎಂದರು. ಮಾಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷ ರಾಜಶೇಖರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರೆ, ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಲಕ್ಷ್ಮಮ್ಮ, ತಾಲೂಕು ಸಹಾಯಕ ನಿರ್ದೇಶಕ ಕನಕಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ನಾಗರಾಜ್, ಸ್ಥಳೀಯ ಮುಖಂಡ ಬಾಂಬೆ ರಾಜಣ್ಣ, ಯುವ ಮುಖಂಡ ಮಾಗೋಡು ಪ್ರತಾಪ್, ಗಂಜಲಗುಂಟೆ ಮುನಿರಾಜು, ಮಾಜಿ ಅಧ್ಯಕ್ಷ D Kumar, Borasandra Ranganath, P D O Ramesh, taluk P D O ಸಂಘದ ಅಧ್ಯಕ್ಷ ವೆಂಕಟೇಶಮೂರ್ತಿ, ಸದಸ್ಯರಾದ J M Ambika, H Tippe Honnappa, M R Varalakshmi, Gopanna, Ratnamma, Manjunath, Hanumakka, D R Jagannath, A S Jyothi, Kaduramma, J P Chandranna, G S Latha, K S Sridevi, Siddagangaiah, Vijayalakshmi, R Narasimhamurthy, ಕಾರ್ಯದರ್ಶಿ ಡಿ ಆರ್ ದರ್ಶನ್, ಲೆಕ್ಕ ಸಹಾಯಕ ಅಧಿಕಾರಿ ಎನ್ ಕುಸುಬು ಸೇರಿದಂತೆ ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಲ್ಲ ನೀವೆಲ್ಲರೂ ಕೂಡ, ನೀವಂದ್ರೆ ಶಿರಾ ಹತ್ರ ಇದ್ದೀರಾ, ದೂರ ಇಲ್ಲ, ನಿಮಗೆ ಗ್ರಾಮ ಪಂಚಾಯತ್ ಬೇಕಿಲ್ಲ, ನಿಮ್ಮನ್ನು ನಾವು ಶಿರಾಗೆ ಸೇರ್ಸ್ಕೊಂಡ್ಬಿಡ್ಬೇಕು ನಗರ ಪಂಚಾಯತ್ ನಗರಸಭೆಗೆ.
ಈಗಾಗಲೇ ಆಗಿದೆ, ಆಯ್ತಲ್ಲ. ಸೊ ಹಾಗಾಗಿ ಶಿರಾ ತುಂಬಾ ಹತ್ರ ಇದ್ದೀರಿ ನೀವು. ಆದ್ರೆ ಯಾವುದೋ ಒಂದು ಈ ಹುಲಿಕುಂಟೆ ಹೋಬಳಿ ಒಂದು ಮೂಲ್ ಮೂಲೆ ಚಿರ್ತಳ್ಳಿನೋ ಅಥವಾ ಇನ್ಯಾವುದೋ ಒಂದು ತೊಡಕ್ಲೂರೋ ಈ ರೀತಿ ಹಳ್ಳಿಗಳನ್ನ ಜ್ಞಾಪಿಸ್ಕೊಂಡ್ರೆ ಈಗಲೂ ಕೂಡ ಇಪ್ಪತ್ತು ಕಿಲೋಮೀಟರ್ ಬರ್ಬೇಕು ಅವರು. ತಾಲೂಕು ಕೇಂದ್ರಕ್ಕೆ ಬರ್ಬೇಕು ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಬರ್ಬೇಕು. ಆದ್ರೆ ನೀವು ಹತ್ರದಲ್ಲಿದ್ದೀರಿ. ಹಾಗಾಗಿ ಬೇರೆ ಯಾವ ಪಂಚಾಯತಿ ಅಭಿವೃದ್ಧಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೀವು ಶಿರಾ ನಗರಕ್ಕೆ ಸರಿಸೀಟಿಯಾಗಿ ನೀವು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೇಕಾಗತ್ತೆ, ಆ ದಿಕ್ಕಿನಲ್ಲಿ ಯೋಚನೆ ಮಾಡ್ಬೇಕಾಗತ್ತೆ. ಮುಂದುವರೆದು ಹೇಳೋದಾದ್ರೆ ಈಗ ನಿಮಗೆ ಬರೋದು ಫಿಫ್ಟೀನ್ ಫೈನಾನ್ಸ್ ಇನ್ನೊಂದು ಮತ್ತೊಂದರಲ್ಲಿ ಬಹಳ ಕಡಿಮೆ ಹಣ ಬರುತ್ತೆ. ಒಂದು ಇಡೀ ವರ್ಷ ಸೇರಿದ್ರು ಕೂಡ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬರುತ್ತಾ? ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ. ಅದು ನೀವು ಹದಿನೆಂಟು ಜನ ಸದಸ್ಯರಿಗೆ ಹಂಚಿದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ಕೂಡ ಬರೋದು ಕಡಿಮೆ. ಆ ಒಂದು ಒಂದೂವರೆ ಲಕ್ಷದಲ್ಲಿ ನೀವೇನ್ ಮಾಡ್ಬೋದು? ನಿಮಗೆ ಕ್ಲೈಮ್ಸ್ ಜಾಸ್ತಿ. ಏನಮ್ಮ ನೀನು ಅಧ್ಯಕ್ಷ ಆಗಿ ಸದಸ್ಯ ಆಗಿದೆ, ಯಾಕೆ ಗೆಲ್ಸಿರೋದು ನಿಮ್ಮನ್ನ ಹೇಳಿ ಕೇಳ್ತಾರೆ ಜನ. ಏನಕ್ಕೆ ಗೆಲ್ಸಿರೋದು ನಿಮ್ಮನ್ನ? ನೋಡೋ ಚರಂಡಿ ಹೆಂಗಿದೆ. ಈ ಈ ಭಾಗದಲ್ಲೇ ಜನಪ್ರತಿನಿಧಿಗಳಾಗೋದಿದೆಯಲ್ಲ, ನಗರಸಭೆ ಮತ್ತೆ ಗ್ರಾಮ ಪಂಚಾಯತಲ್ಲಿ ಬಹಳ ಕಷ್ಟದ ಕೆಲಸ. ನೇರವಾಗಿ ಹೋಗ್ಬಿಡ್ತಾರೆ ಮನೆ ಹತ್ರ ಹೋಗ್ಬಿಟ್ಟು, ಏನ್ ಮಾಡ್ತಾ ಇದ್ದೀರಿ ನೋಡಿ, ಎಷ್ಟು ದಿವಸ ಆಯ್ತು ಬೀದಿ ದೀಪ ಹೋಗಿ ಏನ್ ಮಾಡ್ತಾ ಇದ್ದೀರಿ, ಈ ರೀತಿ ಪ್ರಶ್ನೆಗಳನ್ನ ಪ್ರಶ್ನೆ ಮಾಡೋ ಹಕ್ಕನ್ನ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರು ನಿಮಗೆ ಕೊಟ್ಟಿದ್ದಾರೆ, ಜನ ಅವರು ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಇದು ಒಂದು ಒಳ್ಳೆಯ ವ್ಯವಸ್ಥೆ, ನಮಗೆ ಅರಿವಿದೆ. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಗ್ಗೂಡಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದೆ. ಇವತ್ತು ನರೇಗಾ ಬಗ್ಗೆ ನಾವು ಮಾತಾಡ್ತೀವಿ. ನರೇಗಾ ಕೇಂದ್ರ ಸರ್ಕಾರದ ಯೋಜನೆ. ನೇರವಾಗಿ ನರೇಗಾ ಏನ್ ಹಣ ಬರುತ್ತೆ ಅದರಲ್ಲಿ ನಿಮಗೆ ಎಷ್ಟು ಬೇಕಾದ್ರೂ ಉಪಯೋಗಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಆದ್ರೆ ಅದು ಸದ್ಬಳಕೆ ಆಗ್ಬೇಕು, ದುಡಿಯೋ ಕೈಗೆ ಕೆಲಸ ಕೊಡಬೇಕು ಅನ್ನೋ ಒಂದು ಆ, ಮನಸ್ಥಿತಿ, ಆ ಕಾನ್ಸೆಪ್ಟ್ ಇಟ್ಕೊಂಡು ಆ ನರೇಗಾ ಕಾನ್ಸೆಪ್ಟ್ ಅನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿರೋದು. ಯಥೇಚ್ಛವಾಗಿ ಹಣ ಕೊಡ್ತಾ ಇದೆ. ನೀವು ಯಾವುದೇ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಇರ್ಬೋದು, ಅಥವಾ ಶಾಲೆಗಳಿಗೆ ಬೇಕಾದಂತ ಕಾಂಪೌಂಡ್ ಇರ್ಬೋದು, ಅಥವಾ ಅಂಗನವಾಡಿ ಕೇಂದ್ರಗಳಿರ್ಬೋದು, ಈ ಎಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ನೀವು ನೇರವಾಗಿ ನಿರ್ಧಾರ ತಗೊಂಡು ನೀವು ಇ ಒ ಅವರನ್ನ ಸಂಪರ್ಕಿಸಿ ಅದಕ್ಕೆ ಬೇಕಾದಂತ ಮಂಜೂರಾತಿಯನ್ನು ತಗೊಂಡು ಕೆಲಸ ಮಾಡೋದಕ್ಕೆ ಅವಕಾಶ ಇರುತ್ತೆ.
ಹದಿನೆಂಟು ಸದಸ್ಯರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒ ಸೇರಿ ಇವತ್ತು ನೂತನ ಗ್ರಾಮ ಪಂಚಾಯತಿ ಉದ್ಘಾಟನೆ ಮಾಡಿದ್ದಾರೆ. ಈ ಶುಭ ಸಮಾರಂಭಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ನಮ್ಮ ಕಡೆಯಿಂದ, ಯಾಕಂದ್ರೆ ಇಲ್ಲಿ ಕೆಲಸ ಮಾಡ್ತಿರೋದು ಎಲ್ಲ ಇಲ್ಲಿ ನಮ್ಮ ಲೋಕಲರು, ಲೋಕಲರ್ಗೆ ನಾವೇನಾದ್ರೂ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಜೀನಿ ಸಂಸ್ಥೆಯಿಂದ ಗ್ರಾಮ ಪಂಚಾಯತಿಗೆ ಅನುದಾನನ ಸಮೇತ ಕೊಟ್ಟಿದ್ದೀವಿ. ಅದೇ ರೀತಿ ಚಿದಾನಂದ ಸರ್ ಹೇಳಿದ್ರು ತರೂರಿಗೆ ಮಾಡ್ಕೊಟ್ಟಿದೀವಿ ಅಂತ. ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಅಂತ ಅಂದ್ರೆ ಗುಳಿಗೆನಹಳ್ಳಿ ಸೆಂಟರ್ ಪಾಯಿಂಟ್. ಆ ಗುಳಿಗೆನಹಳ್ಳಿಲಿ ಅದೇ ತರ ಈ ಗೋಪಿ ಅವ್ರ ಊರಲ್ಲಿ ಕಟ್ಟಂಗೆ ನಮ್ಮ ಗುಳಿಗೆನಹಳ್ಳಿ ಸಮೇತ ಒಂದು ಅದ್ದೂರಿಯಾಗಿ ಸ್ಕೂಲ್ ಕಟ್ಟಿದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾಕೆಂದ್ರೆ ಅವ್ರು ಏನ್ ಕೇಳಿದಾರಲ್ಲ, ಆ ಬೆಂಚು ಎಲ್ಲ ಕೇಳಿದಾರಲ್ಲ, ಅದಕ್ಕಿಂತ ಡಬಲ್ಲು ನಾವು ಕೊಡ್ತೀನಿ ನಮ್ಮ ಜೀನಿ ಸಂಸ್ಥೆಯಿಂದ. ನಮ್ಮ ಭಾಗಕ್ಕೆ ಗುಡಿಗೆನಹಳ್ಳಿಗೆ ಒಂದು ಹೈಟೆಕ್ ಮಾದರಿಯ ಸ್ಕೂಲ್ ಕೊಡ್ಬೇಕು ಅಂತ ಕೇಳ್ಕೊಂತ ನನ್ನ ಎರಡು ಮಾತು ಮುಗಿಸ್ತೇನೆ. Thank you sir.
ಮುಂಚೆ ನೋಡಿರ್ಲಿಲ್ಲ. ಆ ಪಬ್ಲಿಕ್ ಟಿವಿನಲ್ಲಿ ನ್ಯೂಸ್ ಮಧ್ಯೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಬರೋರು.
ಸೊ ಈ ಭಾಗದಲ್ಲಿ ನಾನು ಮೊನ್ನೆ ನಮ್ಮ ಸಿ ಅವ್ರು ಬಂದಾಗ್ಲೂ ಹೇಳ್ತಿದ್ದೆ, ನಾವು ಯಾವಾಗ್ಲೂ ಏನಂದ್ರೆ ಹಿತ್ತಲ ಗಿಡ ಮದ್ದಲ್ಲ ಅಂತಾರಲ್ಲ ಹಂಗೆ, ನಮ್ಮವರು ನಮ್ಮ ಮಧ್ಯೆ ಇರೋರು ಯಾರೋ ಏನೋ ಒಂಚೂರು ದೊಡ್ಡದೇನಾದ್ರೂ ಮಾಡಿದಾಗ ಬೇರೆಯವ್ರು ಬಂದು ಹೊಗಳೋವರೆಗೂ ಕಾಯ್ತೀವಿ. ಅವ್ರು ಹೊಗಳಿದ್ಮೇಲೆ ಹೌದು ಅವ ಇವ್ರೇನೋ ಮಾಡೋರ ಅಂತ ಅವಾಗ ಇದ್ ಮಾಡೋಕ್ ಶುರು ಮಾಡ್ತೀವಿ. ಬಟ್ ನಮ್ ಸುತ್ತಮುತ್ತ ಇರೋರು ಯಾರೇ ಏನೇ ಒಳ್ಳೇದ್ ಮಾಡಿದ್ರು ನಾವು ಆದಷ್ಟು ಬೇಗ ಪಕ್ಕದ ಮನೆಯವ್ರು ನೋಡೋದಕ್ಕಿಂತ ಮುಂಚೆ ನಾವು ಬೆನ್ ತಟ್ಬಿಡ್ಬೇಕು. ಹಂಗಾಗಿ ಅವರು ಕೂಡ ಒಂದು ಆ, ಏನು ಒಂದು ಜೀನಿ ಅನ್ನೋ ಪ್ರಾಡಕ್ಟ್ ಮೂಲಕ ಜನರಿಗೆ ಆರೋಗ್ಯನೂ ಕೊಡ್ತಿದ್ದಾರೆ. ಅವರು ಉತ್ತಮವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳೀತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಸಾಮುದಾಯಿಕ ಇನಿಷಿಯೇಟಿವ್ಸ್ಗೆ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಈ ಬಿಲ್ಡಿಂಗ್ ಕೂಡ ಅವರು ಧನ ಸಹಾಯ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ, ಹೌದಲ್ಲ? ಸೊ ಅದಕ್ಕೆ ಈ ಬಿಲ್ಡಿಂಗ್ ನಿರ್ಮಾಣದಲ್ಲಿ ಕೂಡ ಅವರ ಕಾಂಟ್ರಿಬ್ಯೂಷನ್ ಇದೆ. ಅದಕ್ಕೆ ಕೂಡ ಅವ್ರಿಗೆ ನಾನು ಗ್ರಾಮ ಪಂಚಾಯತ್ ಪರವಾಗಿ ಮತ್ತು ವೈಯಕ್ತಿಕವಾಗಿ ಆಸ್ ಇ ಒ ಶಿರಾ ನಾನು ಮತ್ತೊಮ್ಮೆ ಅಭಿನಂದಿಸಲಿಕ್ಕೆ ಬಯಸ್ತೇನೆ.
ಎಲ್ಲ ಅಭಿವೃದ್ಧಿಗಳ ಜೊತೆಯಾಗಿ, ಇಲಾಖೆಗಳ ಜೊತೆಯಾಗಿ ಸಮನ್ವಯತೆ, ಸಹಕಾರ, ಸಹಭಾಗಿತ್ವದಡಿ ಕಾರ್ಯನಿರ್ವಹಿಸಲು ತಳಮಟ್ಟದಲ್ಲಿ ಅತ್ಯಂತ ಅವಶ್ಯಕ ಇಲಾಖೆ ಎಂದರೆ ಅದು ಗ್ರಾಮೀಣಾಭಿವೃದ್ಧಿ ಇಲಾಖೆ. ಅತ್ಯಂತ ಮಹತ್ವಪೂರ್ಣವಾದ ಕೆಲಸವನ್ನ ಗ್ರಾಮೀಣಾಭಿವೃದ್ಧಿ ಇಲಾಖೆ ತಳಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ನಡ್ಕೊಂಡು ಬರುತ್ತೆ. ಯಾಕೆಂದ್ರೆ ಅತ್ಯಂತ ಜನಗಳಿಗೆ ನಿಕಟ ಸಂಪರ್ಕವನ್ನು ಹೊಂದಿರತಕ್ಕಂಥ ಇಲಾಖೆ ಅಂದರೆ ಗ್ರಾಮೀಣಾಭಿವೃದ್ಧಿ ಇಲಾಖೆ. ಗ್ರಾಮೀಣ ಜನರನ್ನ ಬರಮುಕ್ತ, ಸಾಲಮುಕ್ತ, ವ್ಯಸನ ಮುಕ್ತ, ವ್ಯಾಜ್ಯ ಮುಕ್ತ, ತ್ಯಾಜ್ಯ ಮುಕ್ತ, ಕಾಯಿಲೆ ಮುಕ್ತ ಮಾಡುವಲ್ಲಿ ಗುರುತರವಾದ ದೂರದೃಷ್ಟಿಯಿಂದ ಸಂವೇದನಾಶೀಲ ಇಲಾಖೆಯಾಗಿ ಗ್ರಾಮೀಣ ಜನತೆಗೆ ಹತ್ತಿರವಾಗಿ ಸ್ಪಂದನೆ ನೀಡಲು ಒಂದು ಸುಸಜ್ಜಿತ ಕಟ್ಟಡ ಅತ್ಯಗತ್ಯ. ಈ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವದ ಮೂಲ ಬೇರಾದ ಗ್ರಾಮ ಪಂಚಾಯಿತಿಗಳು ಹಳ್ಳಿಯ ಸಂಸತ್ತನ್ನ ಪ್ರತಿನಿಧಿಸುತ್ತವೆ. ಜನರ ಸಹಭಾಗಿತ್ವದ ಅಭಿವೃದ್ಧಿ ಯೋಜನೆಗಳನ್ನ ಯೋಜಿಸಿ, ರೂಪಿಸಿ, ಅನುಷ್ಠಾನಿಸಿ ನಿರ್ವಹಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ. ಸೊ ಈ ಹಿನ್ನೆಲೆಯಲ್ಲಿ ಇಂದು ಮಾಗೋಡು ಗ್ರಾಮ ಪಂಚಾಯತ್ ಕಟ್ಟಡ ಗಣ್ಯರಿಂದ ಲೋಕಾರ್ಪಣೆಗೊಂಡಿದೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.